ಏ ಬಿಡು. ಹ್ಮ್.
ಅಯ್ಯೇ, ಏನ್ ಮೈ ಮೇಲೆ ದೇವ್ರು ಬಂದಂಗೆ ಮಾಡ್ತ. ಬಿಸಿಲು ಐತೆ ಒಂದು ಸ್ವಲ್ಪ, ಅದಕ್ಕೆ ಹೊರಗೆ ಕರ್ಕೊಂಬಂದೀನಿ.
ಯಾವ ರೀತಿ ಗೊತ್ತಿಲ್ಲ.
ಹಿಂಗೆ ಆಗ್ತೈತಿ ಆ ಊರು ನನಗೆ ಕಾಣಲಿ ಅಂತ.
ಏ.
ಏ, ಇಷ್ಟೇ ನಿಧಾನಕ್ಕೆ ಮಾತಾಡೋಣ.
ಹಾ, ನನಗೆ ಮಾತಾಡಕ್ ಇಷ್ಟ ಬರ್ತೈತಿ.
Hi guys, welcome back to Crazy Couples YouTube channel.
YouTube Channel.
ಎಲ್ಲರೂ ಹೆಂಗದೀರಿ? ನಾವು ಹಿಂಗದೀವಿ, ನೀವು ಹೆಂಗದೀರಿ? ಮಸ್ತ್ ಅದೀರಿ ಅನ್ಕೋತ ಇಲಾಗ್ನ ಸ್ಟಾರ್ಟ್ ಮಾಡಾಕತ್ತೀವಿ. ಇವಾಗ ಒಂದು ಹೊಸ ಗಿಫ್ಟ್ ಬಂದೈತಿ, ಅವನೇ ನೋಡಿಲ್ಲ ನಾ. ನೋಡಿ ಅಲ್ಲೇ ಒಂದು ಗಿಫ್ಟ್ ಬಂದೈತಿ ನಿನಗ. ಹಾಗಾದ್ರೆ ಒಂದು ಗಿಫ್ಟ್ ಬಂದೈತಿ ನಿನಗೆ, ನೋಡಿ ತೋರ್ಸ್ಲೇನ?
ತೋರ್ಸ್.
ನೋಡಿಲ್ಲ ನೀನು? ತೋರಿಸ್ತೀನಿ ತಡಿ. ನೀನು ನೋಡಿಲ್ಲ?
ಇಲ್ಲ.
ಅಯ್ಯೇ ಅಡ್ಡ ಹೂವ, ಒಂದು ಗಿಫ್ಟ್ ಬಂದೈತಿ ತಡಿ ತೋರಿಸ್ತೀನಿ. ಹೆಂಗೆ ಹೊಳತ ನೋಡ್ರಿ, ಎಷ್ಟು ಹೊಳತಿರ್ಬೇಕು. ಹೌದಾ? ಮಿಂಡ್ರಿಕೆ ಪಿಂಡ್ರಿಕೆ ಅವ್ರಾಗ ಒಂದು ಗಿಫ್ಟ್ ಬಂದೈತಿ, ಗಿಫ್ಟ್ ಫ್ರಮ್ ಅಕ್ಕ. ಆಹಾ, ಹೆಂಗೈತೆ ಅಂದ್ರೆ ಗಿಫ್ಟ್ ಇದು ನೋಡ್ರಿ. ಗಾಸೋದಿಂಗ್ ಆರೋಗೋಸ್ಕರ ತಳಗ ಹಾಕ್ತೀವಲ್ಲ, ಹಿಂಗೆ ಹಾಕಿಬಿಟ್ರ.
ಎರಡು ಕಡೆ ಅದ ಡಿಸೈನ್.
ಹ್ಞೂ, ಎರಡು ಕಡೆ ನೋಡ್ರಿ.
ಆರು ಎರಡು ಕಡೆ ಅದಪ್ಪ ಡಿಸೈನ್.
ಹಿಂಗ ಇದು ಮೆತ್ತಗೈತಿ. ಮತ್ತು ಹಿಂಗೆ ಚಾಪಿ ಮುದ್ದಿ ಮಾಡ್ತಾನಲ್ಲ, ಆ ಥರ ಇದನ್ನ ಮುದ್ದಿ ಮಾಡೋಕ್ಕಾಗಲ್ಲವ. ಕೆಳಗೆ ಡಿಸೈನ್ ನೋಡ್ಕೋತ ಆಟ ಆಡ್ಬೋದು.
ಶಾಕಿಗ.
ಹಿಂಗೈತಿ. ಮತ್ತಿದು ಈ ಕಡೆ ಒಂದು ಡಿಸೈನ್. ನೆಕ್ಸ್ಟ್ ಹ್ಞೂ ಇದೊಂದು ಡಿಸೈನ್ ಹಾಕ್.
ಹಾಕ್ಲಾ?
ಸುಂದರ ಸುಂದರ ನಿನ್ನ ನಾಮ ಕಾಯಿಲೆ.
ಡುಶಾಲಲೇಲೇಲೆ ಡುಶಾಲಲೇಲೆ. ನೋಡ್ಲಿ ಮಗನಿ ಡಿಸೈನ್, ನೋಡ್ಲಿ ಮಗನಿ.
ಗಾಡಿ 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 ಮೂ ಅಂತ ಮುಕ್ಕಳಾಗ ಅಷ್ಟು ಕಟ್ ಹೊಡ್ಕೊಂಡು ಹೋಗ್ಬಿಡ್ತಾವ ನಿನಗೆ. ಸರಿ ಕಾಲ್ತಿಗೆ ಗಾಡಿ ಬರಾಕತ್ತೈತಿ, ರೋಡ್ ಮೇಲೆ ಮುಕ್ಕೊಂಡಿತ್ತು ನೋಡಿದ್ದು ಬಿಡು. ಸರಿ, ಇಷ್ಟು ದಿನ ಕೆಲಸ ಇದ್ದಿದ್ದಿಲ್ಲ ಮನಿದು, ಸಂಪಿತ್ತು. ಇವತ್ತು ಸ್ಟಾರ್ಟ್ ಆಗಿಬಿಟ್ಟೈತಿ ಮನೆ ಕೆಲಸ. ಅದಕ್ಕೆ ಡ್ರರ್ ಅನ್ನಕತ್ತೈತಿ, ಅದಕ್ಕೆ ಡೋರ್ ಕ್ಲೋಸ್ ಆಗೈತಿ ನಮ್ಮದು. ಇಲ್ಲ ಡೋರ್ ಓಪನ್ ಇರ್ತಿತ್ತು, ಬೆಳಕು ಮಸ್ತ್ ಬರ್ತಿತ್ತು ಮನ್ಯಾಗ. ಇದು ಮನೆ ಕೆಲಸ ಸ್ಟಾರ್ಟ್ ಆತಂದ್ರೆ ನಮ್ಮ ಕಿವಿ ಕೆಲಸ ಸ್ಟಾರ್ಟ್ ಆಗತ್ತೆ. ಏಯ್ ಚಿಪ್ರಿ, ಯಾಕ
ಸುಮ್ಮನೆ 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 ಒಳಗೆ ಬಿತ್ತು ನೋಡು. ನಾವು ಡಿಸೈನ್ ನೋಡ್ತಾನೆ, ಒಳಗೆ ಬಿತ್ತು ನೋಡು ಅಂತೇಳಿ.
ನೋಡಕತ್ತ ಡಿಸೈನ್?
ಹ್ಞೂ.
ದೀಪು ಹಾಯ್, ಏನು ಮಾಡ್ತಾ ಇದೀಯಾ?
ಹಾಯ್. ಏನಿಲ್ಲ, ಕೂತ್ಕೊಂಡಿದ್ದೀನಿ ಸುಮ್ಮನೆ.
ಊಟ ಆಯ್ತಾ?
ಊಟ ಇನ್ನ ಮಾಡಬೇಕು.
ನೀನು ಇಷ್ಟೇ ಜೋರಾಗಿ ಮಾತಾಡೋದ? ನೀನು ಇಷ್ಟೇ ನಿಧಾನಕ್ಕೆ ಮಾತಾಡೋದ?
ಹಾ, ನನಗೆ ಮಾತಾಡಕ್ಕೆ ಇಷ್ಟ ಬರ್ತೈತಿ.
Before marriage, after marriage. Before marriage ನಾವು ಹೆಂಗಿದ್ವಿ, ನಾನು ದೀಪ ಅಂದ್ರೆ ನಮ್ಮ ಮನೆಗೆ ಬರ್ತಿದ್ಲು ದೀಪ, ಹೆಂಗೆ ಮಾತಾಡ್ತಿದ್ದಿ? ಹಿಂಗಂತೂ ಕುಂದಿರ್ತಿದ್ದೆ ಇಲ್ಲ ಬಿಫೋರ್ ಮದುವೆ ಆಗೋಕ್ಕಿಂತ ಮುಂಚೆ. ಬಂದು ಹಿಂಗೆ ಕುಂದಿರ್ತಿದ್ಲು, ಹಿಂಗೆ ಗಪ್ ಇಷ್ಟೇ ಹಿಂಗೆ ಕುಂದಿರ್ತಿದ್ಲು. ನಮ್ಮ ಮನೆಗೆ ಯಾವಾಗಾರ ವಿಡಿಯೋಸ್ ಮಾಡೋಕೆ ಬಂದಾಗ ಹಿಂಗೆ ಕುಂದಿರ್ತಿದ್ಲು. ಏನಾರ ಮಾತಾಡ್ಸಿದ್ರೆ ಊಟ ಮಾಡಿದ್ದೆ?
ಹ್ಞೂ ಮಾಡಿದೆ.
ಹಾಂ.
ಮಾಡಿದೆ.
ಏ ಹಿಂಗೆ ಹಿಂಗೆ ಮಾಡ್ತಿದ್ದೆ ಇಲ್ಲಿ, ಇನ್ನೂ ಇನ್ನೋಸೆಂಟ್.
ಹ್ಞೂ.
ಹಾಂ ಹ್ಞೂ ಮತ್ತು ಕಾಲೇಜ್ಗೆ ಹೋಗಿದ್ದೆ? ಕ್ಲಾಸಿಗೆ, ಕಂಪ್ಯೂಟರ್ ಕ್ಲಾಸಿಗೆ ಹೋಗಿ ಬಂದೇನು?
ಹ್ಞೂ.
ಹ್ಞೂ ಮತ್ತು ಏನಂತಿತ್ತು ಕಾಲೇಜ್?
ಮತ್ತೇನಿಲ್ಲ.
ಹ್ಞೂ ಇವು ಒಂದು ನಾಲ್ಕು ಉಗುರು ಬಿಟ್ಟಿದ್ಲು ಇವು ಹೊಸ್ಸು.
ಅಯ್ಯಯ್ಯಯ್ಯಯ್ಯ, ಇದೇ ಹೇಳಿ ಅಂತೀನಿ ಯಾರಿಗಾರ ಬರೇ.
ಏಯ್ ಏಯ್ ಏಯ್, shut up, just shut up. ಇವು ಹೊಸ ಇದು ಬಳ್ಳಿ ಉಗುರು ಬಿಟ್ಟಿದ್ಲು, ಇದು ಬಳ್ಳಿ ಬಿಟ್ಟಿದ್ಲು. ಏನರ ಹೇಳಿದ್ನಿ ಅಂದ್ರೆ ಏನರ ನಾ ಹಿಂಗೆ ನಗ್ತಿದ್ದೆ, ಆ ಉಗುರು ನನಗೆ ಕಾಣಲಿ ಅಂತ. ಏಯ್
ಯಾರು ಬಿಡದೆ ಎಲ್ಲ ನೋಡು ಉಗುರು, ನಾನೇ ಅಬ್ಬೇಕು ಬಿಟ್ಟಿದ್ದೆ.
ಅಲ್ಲ, ನೀನ ಬಿಟ್ಟಿ ನನಗೆ ಅಂದ್ರೆ ನೀ ಪೋಸ್ ಕೊಡ್ತಿದ್ದಿ ನಾನು ಮುಂದಂಗೆ ದಿಮಾಕ್ ನನಗೆ ಇಂಪ್ರೆಸ್ ಮಾಡ್ಬೇಕಲ್ಲ ಉಗುರು ತೋರಿಸಿ. ಏನರ ಹಿಂಗೆ ನಗಾನ ನಗ್ತಿದ್ಲು ಹಿಂಗೆ ಉಗುರು ಕಾಣಂಗ. ಹ್ಞೂ ಯಾಕೆ ತೋರಿಸ್ಲೇನು ಒಂದು ವಿಡಿಯೋ ಹಾಕ್ಲೇನು? ಹುಡ್ಕೇಡ್ ಹಾಕಿ ನೋಡೋದು ವಿಡಿಯೋ, ನನ್ನೊಳಗೆ ಇರುವ ರಾಶಿ ಕನಸು ಸಾಲೋದಿಲ್ಲ ಅಂತ ಮಾಡಿ ಹಾಕ್ ನೋಡಿ ವಿಡಿಯೋ ಅದನ್ನು.
ಅಯ್ಯೇ
ಬರೇ ಉಗುರು ತೋರ್ಸಕ್ಕೆ ಯಪ್ಪೋ ದೀಪ.
ಏ ಇಲ್ಲಪ್ಪ, ಪ್ರಾಮಿಸ್ ಹಂಗೇನಿಲ್ಲಪ್ಪ ಉಗುರು ನೋಡೋಣ.
ಏ
ನೀ ಹೋಗ.
ಒಳಗೆ ಇರುವ ರಾಶಿ ಕನಸು ಸಾಲೋದಿಲ್ಲ. ವೇಣು ಸ್ವರವು ಮುಗಿದ ಮೇಲೂ ಕಾಡುವ.
ಗಪ್ಚುಪ್. ಹ್ಞೂ ಏನು ಸೌಂಡ್ ಇಲ್ಲ.
ಎಂಜಾಯ್ ಇವತ್ತು ದೊಡ್ಡದು ಮಾಡ್ತೀನಿ ಕಾಡಿಗೆ.
ಕಾಡಿಗೆ ದೊಡ್ಡದಚ್ಚಿ ಏನು ಎಂಜಾಯ್ ಮಾಡಕತ್ತಾನವ ಅದನ್ನ ಮಸ್ತ್ ಅದನ್ನ ನೋಡೋದು.
ಎಂಜಾಯ್ ಮಾಡ ಮಗನ, ಎಂಜಾಯ್ ಮಾಡಿ. ಹೆಂಗೆ ಕಾಲು ದೊಡ್ಡರ್ಗತೆ ಹೆಂಗೆ ಇಟ್ಕೊಂಡು ಕುಂತಾನ ಇಲ್ಲಿಗ.
ಹ್ಞೂ
ಹ್ಞೂ ಹೊಳೆ ಬೀಳ ಮಗನೇ, ಹೊಳೆ ಬೀಳು. ಆರು ಆರು ಹೊಳೆ ಬೀಳಪ್ಪ, ಹೊಳೆ ಬೀಳಪ್ಪ,
ನೀ ಹಂಗೆ ಹೇಳಿದ ಮಾತು ಕೇಳ್ತಿದ್ನ ಅಂದ್ರೆ ಅವ ಯಾಕೆ ನಮ್ಗೆ ಒಟ್ಟು ಕಾಡಿಸ್ತಿದ್ದ?
ಹೊಳೆ ಬೀಳಪ್ಪ. ಹೌದಾ? ನೋಡಿ ಈಗ ಬೀಳ್ತಾ ನೋಡಿ, ಬೀಳ್ತಾ ನೋಡಿ, ಈಗ ಬೀಳ್ತಾ ನೋಡಿ, ಈಗ ನೋಡಲ್ಲಿ.
ಹ್ಞೂ ಹ್ಞೂ ಹೇಳ್ತಾ ನೋಡಿ.
ಆಗ ತಗ್ಗ ನೋಡಿ, ನೋಡಕತ್ತ ಡಿಸೈನ್ ನೋಡಕತ್ತ ಅವನು.
ಹ್ಞೂ
ಅವ್ ಕಾರ್ ನೋಡಕತ್ತಾನ, ರೋಡ್ ನೋಡಕತ್ತಾನ, ಈಗ ಎಲ್ಲ ಕಡೆ ನೋಡಕತ್ತ.
ರೋಡ್ ನೋಡಕತ್ತಾನ. ಹ್ಞೂ
ಈಗ ಈಗ ಗೊತ್ತಾತ ಅವನಿಗೆ.
ಹ್ಞೂ ಏನೇ ಐತಲ್ಲ, ಅದ್ರ ಕಡೆ ಹೊಂಟ ನೋಡು.
ಹ್ಮ್
ಆ ನಾಯಿ ಕಡೆ ಹೋಗಿ ನಾಯಿ ತಗೋತಿದ್ದ, ಈಗ ಅದ್ರ ಕಡೆ ಹೊಂಟಾನ.
ಏ ನೆಕ್ಕತಾನ ನೋಡದನ್ನ.
ಏನು ಬೇಕು ಗೊತ್ತು ತಿನ್ನೋದು ಅಂದ್ಬಿಟ್ಟು ಅದಕ್ಕೆ ಅವ್ರ ಅವನ ಗತಿ.
ಆರು.
ಹಾಂ, ಅವನಿಗೆ ಏನು ಗೊತ್ತು ತಿನ್ನೋದು ಅಂದ್ಬಿಟ್ಟು ಎಲ್ಲ ಬಾಯಿ ಇಟ್ಕೊಳ್ಳೋದು ಅವ್ರ ಅವನ ಗತಿ ತಿನ್ನು.
ಹ್ಮ್
ನೀ ತಿಂಡಿ ಪೋತಿ ಅಂತ.
ನಿಮ್ಮವ್ವ ತಿಂಡಿ ಪೋತಿ ಅಂತ, ತಿಂಡಿ ಪೋತಿ ಅಂತ ನಿಮ್ಮವ್ವ. ಥರ ಮನಿ ಚೇಂಜ್ ಅನ್ಸಾಕತ್ತಿಲ್ಲ ಇದು ಆಗಿದ ಮೇಲೆ.
ಹ್ಮ್ ಕಲರ್ಫುಲ್ ಚಂದ ಅನ್ಸದೈತಿ.
ಪೂರಾ ಇಷ್ಟು ಕವರ್ ಆಗೈತಲ್ಲ, ಇದೆಲ್ಲ ಕವರ್ ಆಗ್ಬಿಟ್ಟೈತೆ ಅರ್ಧ ಮನಿ, ಒಂಥರ ಡಿಫ್ರೆಂಟ್ ಕಾಣಕತೈತಿ. ಏ ಟಿಣಿನಿ, ಯಾಕೋ ಟಿಣಿನಿ, ಏನೋ ಟಿಣಿನಿ ನೋಡ ಎಲ್ಲ ನೋಡ್ತಾನೆ ಈಗ. ಕೈ ಬಿಟ್ಟು ಬಿಡ್ಬೇಕವ ನಮಗೆ ಸುಮ್ಮ ಒಟ್ಟ ಕಾಡಿಸ್ಬಾರ್ದು ಏನು ಹೇಳಿ ಪಾ.
ಬರೇ ಡಬ್ಬ ಬೀಳಲ್ ಹುಡುಗ, ಸೀದಾನೆ ಮಕ್ಕಳವಲ್ಲ.
ಹ್ಞೂ ಎದೆ ಬ್ಯಾನ್ ಆಗುತ್ತಂತ ನಾವು ಸೀದಾ ಹಾಕ್ತೀವಿ, ನಾವು ಸೀದಾ ಮಕ್ಕೊಳಕ್ ತಯಾರಿಲ್ಲ.
ಹ್ಮ್ ಏ
ಬಿಸಿ ಬಿಸಿ ಚಪಾತಿ. ಇವತ್ತು ಪಲ್ಯ ಏನೈತಂದ್ರ ಸ್ಪೆಷಲ್ ಐತಿ. ಸ್ಪೆಷಲ್ ಅಂದ್ರೆ ಭಾಳ ದಿನ ಆಗಿತ್ತು ಆ ಪಲ್ಯ ಮಾಡ್ಲಾರ್ದು. ಎಲ್ಲಿಟ್ಟೆ ಪಲ್ಯ? ಎಲ್ಲೈತಿ?
ಖಾಲಿ ಆಗೈತಿ.
ಖಾಲಿ ಅಂದ್ರೆ ಹೊಟ್ಟೆ ನೀನು ತಿಂತೀನಿ, ಆಟೋ ಬಾಕ್ಸ್ ಒಳಗೆ ಇಟ್ಟಿರ್ತಿ. ಹ್ಞೂ ಬಿಟ್ರೂಟ್ ಬಿಟ್ರೂಟ್ ಪಲ್ಯ, ಬಿಟ್ರೂಟ್ ಪಲ್ಯ ತಿಂದ್ರೆ ಭಾರಿ ಹೆಲ್ದಿ ಪಲ್ಯ. ಅಯ್ಯಯ್ಯೋ ಬೆತ್ತುಡು ಒಳ್ಳೆ ನೆಲದ ಮೇಲೆ ಹಾಕಿ ಒಂದು ಚಲೋ ಐತಿ, ಕಾಟ ಪಾಟ ಮೇಲೆ ಹಾಕಿದ್ರೆ ನಿನ್ನೇನು ಗ್ಯಾರಂಟಿ ಇಲ್ಲ ತಮ್ಮ ಹಿಡಿದು. ಹತ್ತು ಹತ್ತು ನಿಮಿಷಕ್ಕೂ ಚೇಂಜ್ ಆರೌಂಡ್ ಡ್ರೆಸ್. ಅದ್ರೊಳಗೆ ಏನರ ಒಂದು ಎಬ್ಬಿಸ್ಬಿಡ್ತಾನೆ ಗದ್ಲ. ಸಾಲಿ ಹುಡುಗ ಕಣ್ಣಂಗೆ ಕಾಣ್ತಾನೆ ನೀವು ಚಡ್ಡಿ ಹಾಕೊಂಡು. ಏ ಯಾರು, ಏ ಯಾರು, ಎಷ್ಟನೇತೆ ನೀನು, ಎಷ್ಟನೇತೆ ನೀನು? ಸಾಲಿಗೆ ಹೋತೆ ಇಲ್ಲ ನೀನು? ಫುಲ್ ಜೊಲ್ ಜೊಲ್ ಮಾಡ್ಕೊಂಬಿಟ್ಟ ನೋಡ್ರಿ ಬಾಯಿ. ಸದ್ದು ಮಾಡದೆ.
ನಂಗೆ ಗೊತ್ತಿತ್ತು. ಹಾ, ಅಲ್ಲಿ ಮುಚ್ಚಿಟ್ಕೊಂಡ್ ಬಂದಿಲ್ಲ.
ಏನ್ ಗೊತ್ತಿತ್ತು? ಹಾಂ, ಏನ್ ಗೊತ್ತಿತ್ತು ಹಿಂಗ ಹಸ್ತಾನಂತ?
ಹ್ಮ್
ಅದು ಅಮೃತ ಲೇ, ಅಮೃತ. ನಿಮ್ಮ ಮಮ್ಮಿಗೆ ಅಮೃತ ಬ್ಯಾಡ ಅಂತಲೇ ಮಗನೇ, ಅಮೃತ ಬ್ಯಾಡ ಅಂತ ಮಮ್ಮಿಗೆ. ನಮ್ಮ ಆರವ್ ಈಗ ರೆಡಿಯಾಗಿ ಎಲ್ಲಿಗೆ ಹೊಂಟಾನಂತ ಅವನಿಗೆ ಕೇಳ್ರಿ. ಎಲ್ಲಿಗೆ ಹೊಂಟಿ ಮಗನೇ? ಹಾಂ, ಎಲ್ಲಿಗೆ ಹೊಂಟ್ರಿ ನೀನು ಮಮ್ಮಿ? ಎಲ್ಲಿಗೆ ಹೊಂಟ್ರಿ ಹೇಳ ಸೀದಾ, ಎಲ್ಲಿಗೆ ಹೊಂಟ್ರಿ? ಪಪ್ಪಾಗ ಬಿಟ್ಟು ಹೊಂಟ್ರಿ? ನಾನು ಬರ್ತೀನಿ, ಹ್ಞೂ ನಾನು ಬರ್ತೀನಿ, ನಾನು ಬರ್ತೀನಿ ಸೀದಾ, ಇಬ್ಬರು ಹೊಂಟಾರ ನಾನು ಬಿಟ್ಟರು ಅಂತ ಅವ ಮುಂದೆ ಗಂಟು ಬೀಳ್ತಾನೆ ನಮಗೆ ಮುಂದೊಂದು ದಿನ. ಇಬ್ಬರು ಎಲ್ಲರೂ ಹೊಂಟಿವಿ ಅಂದ್ರೆ ಏನೈತೆ ಅಲ್ಲಿ ನೋಡ್ತಾನೆ ಅಲ್ಲಿ. ಅಲ್ಲಿಗೆ ಹೋಗಿದ್ರಿ ನಾನು ಗೊತ್ತು, ಅಲ್ಲಿಗೆ ಹೋಗಿದ್ರಿ ಇಬ್ರು ನೀವು. ಓ ಓ ಓ ನೀನು ಹೋಗಿ ನಮ್ಮ ಮಮ್ಮಿ ಜೋರಿ ಕೋರಿ ಓ ಅಂತಂದ್ರಿ ತಿನ್ನಾಕ ನನಗೆ ತಿನ್ನಾಕು ಅಂತಂದ್ರಿ. ಓ ಚಂಗ ತಿಂತಾರ, ಓ ಚಂಗ. ಮನ್ಯಾಗ ಒಂದು ಕೂಸು ಐತಿ, ತಿನ್ನಕ್ಕೆ ಏನ್ರ ಕೊಡ್ರಿ ಅಂದೇನು.
ಹ್ಮ್
ಹ್ಞೂ ಈ ಕೂಸು ತಿಂತಾನೆ, ಇದು ಕೂಸು. ಈ ಕೂಸು ಕುಡಿತಾನ ಹೂಸು ಕೂಸು ಯಾರು?
ಕೇಸರಿ ಬಾತ್ ತಿಂದು ನಾನು ಕೇಸರಿ ಬಾತ್ ತಿಂದ ಶೇಂಗಾ ತಿಂದು ಬಂದೆ.
ಹ್ಞೂ ನಾವು ಗಂಡನ ಬಿಟ್ಟು ತಿನ್ನಾಕರ ಮನ್ಸು ಬಂತಲ್ಲಿ ನಿನಗೆ ಅಲ್ಲಿ. ಗೈಸ್, ಬಿಗ್ ಬಾಸ್ ಒಳಗೆ ದೆವ್ವ ಬಂದೈತಿ. ಅಲ್ಲಿ ದೆವ್ವ ನೋಡಿ ಈ ದೀಪ ಅನ್ಸಕತ್ತಾಳ. ದೀಪ ಒಂದು ಹಾಡು ಆಡ್ತಾಳ ನೋಡ್ರಿ ಕೇಳಿ. ಯಾವುದೋ ಒಂದು ಸಾಂಗ್ ನೆನಪು ಬಂದೈತಿ, ಹಾಡಂಗೆ ಅನ್ಸೈತೆ. ಓ ಏನೋ ಕಡಿತದೆ ಕಣ್ಣಿಗೆ.
ಬಂದು ಊದ್ಬೇಕು. ಈಕಿ ಇದ್ರೆ ಅವ್ನು ಹೇಳ ವರ್ಷ ಓದ್ಕೋತಾಳೆ ಅಲ್ಲಿ.
ಏನಾಶ್ಚರ್ಯ, ಯಾವ ಕ್ಷಣ ನನ್ನನ್ನು ನಾ ಮರೆತೆ ಗೊತ್ತಿಲ್ಲ, ಅಪ್ಪನೇ ಇಲ್ಲದೆ ಪ್ರೀತಿ ಬಂತಲ್ಲ ಅರೆರೇ, ಎಲ್ಲೋದೆ ಎಲ್ಲಿ ಬಂದೆ.
ಏನೇ ಏನ್ರ ಆಡ್ತೀಯ ಅಂದ್ರೆ ನೀ ಏನು ಆಡಾಡ್, ಪೂರ ಆಡಾಡು, ಒಂದು ಪೂರ ಆಡಾಡು ಅಂತ ಹೋತ್ನಿ.
ತಗೋ ಇವಂಗ್ ತಗೋರ, ನಿಮ್ ತಗೋರೇ, ಊಟ ಮಾಡ್ತೀನಿ,
ನೀ ಅಡಿಗೆ ಮಾಡೋ ಮಟ್ಟ ನಾ ಎತ್ಕೊಂಡಿನ್ ದೀಪ ಅವನು ಮತ್ತ ಆ ಕಡೆ ನೋಡು ಚಂತನ.
ಊಟ ಮಾಡ್ತೀನಿ.
ಇಬ್ರು ಉಣ್ಣಮಲ್ಲ, ನಾ ಉಣಿಸ್ನಲ್ಲ.
ನೀವು ಉಣಸ್ ಬಾ, ತಾಟ್ಯಾಗ ಹಾಕಿಡು ಹೋಗ, ಆರುತ್ತ ಜಲ್ದಿ.
ಹ್ಮ್
ಈಗ ಬಾತ್ ಮಾಡೀನಿ, ಬಾತ್
ಯಾವ ಬಾತ? ಟೆಮಟಿ ಬಾತ, ಟೆಮಟಿ ಬಾತ, ಟೆಮಟಿ ಬಾತ್, ಟೆಮಟಿ ಬಾತ್.
ತರಕಾರಿ ಬಾತ್, ತರಕಾರಿ ಬಾತ್.
ಯಾವ ಕ್ಷಣ.
ಬಾರ ಜಲ್ದಿ, ಹಸುವಾಗೈತೆ ನನಗೆ ಭಾಳ.
Morning, good morning, good morning guys. ಎದ್ದ ಎದ್ದ ಓ ಅಂದ್ರೇನಪ್ಪ? ಇಲ್ಲ ಇಲ್ಲ, ಬಾ ಬಾ, ಒಳ್ಳೆ ಅದ ಪಪ್ಪ ಮಮ್ಮಿ ಒಳ್ಳೆ ಅದಾರ, ನನ್ ಬಿಟ್ಟು ಎಲ್ಲಿ ಹೋಗಿಲ್ಲ. हाँ, तुझे किस तरह बताऊं जरूरी मेरा प्यार है. ಯಾವ್ದು ನೈ ಹುಡುಗ?
ಹ್ಮ್
ಹ್ಞೂ ಏನಾದರೂ ಹೇಳಕ್ಕೆ ಇಷ್ಟಪಡ್ತಿದ್ರೆ ಹೇಳ್ಬೋದು. ನಿಮ್ಮವ್ವ ದೆವ್ವ, ನಿಮ್ಮಪ್ಪ ದೇವರು. ಇದನ್ನು ಕಳಿಸ್ಲಾ ಅವನಿಗೆ? ಕಳಿಸ್ಲಾ ದೀಪ? ಯಾಕ? ಮಮ್ಮಿ ಅಂದರೆ ದೆವ್ವ ಅಂತ ಕಲಿಸ್ತೀನಿ. ಮಮ್ಮಿ ಅಲ್ಲ, ಆಕಿ ಎಮ್ಮಿ. ಹ್ಞೂ ಕಳಿಸ್ತೀನಿ ಬಾ, ಹೊರಗೆ ಹೋಗಿ ಬಿಸಿಲಿಗೆ ಹಿಡಿತೀನಿ ಬಾ ಮಗನೇ ನಿನಗೆ ಬಿಸಿಲಿಗೆ. ಆ ಹಾ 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 ಬಿಚ್ಚಿರ್ತಾವಲ್ಲಿ, ಬಿಸಿಲಿಲಿ ಬಿಸಿಲಿಲಿ. ಕಣ್ಣ ತೆಗಿಯಲ್ಲ ಅವನು, ನನಗ ತೆಗಿಯೋಕ್ಕಾಗವಲ್ತು ಕಣ್ಣವ, ಹೆಂಗೆ ತೆಗ್ದ ನೋಡು. ಹಾಂ ಆ ಬಂಗಾರಿ ಮನೆ ಕಡೆ.
ಹ್ಮ್
ಹಾಂ ಹುಷಾರಾ ಬಂಗಾರಿ, ನಾವಿಬ್ರು ಬರ್ತೀವಿ. ಆ ಬಂಗಾರಿ ನಡಿ ಬಂಗಾರಿ.
ಹ್ಮ್
ನಾವು ಎಲ್ಲಿಗೆ ಹೊಂಟೀವಿ? ಅಂಗಡಿಗೆ ಹೊಂಟೀವಿ. ದೀಪ ಕೆಲಸ ಮಾಡಕ್ಕೆ ಬಿಡಲ್ಲ ಮನ್ಯಾಗಿದ್ರ, ನಾನು ಅಂಗಡಿಗೆ ಹೋಗಕ್ಕೆ ಆಗಲ್ಲ, ಅದಕ್ಕೆ ಇವ್ನು ತೊಗೊಂಡೇ ಹೊಂಟ್ಬಿಟ್ಟಿನಿ. ಬಾಯ್, ನಾಳೆ ಬರ್ತೀವಿ. ಇವತ್ತೊಂದಿನ ಈಗ ಮಗನೇ ಈ ಕಡೆ ನೋಡ್ಬೇಡಲ್ಲಿ, ಅಲ್ಲಿ ಏನು ನೋಡ್ತೀವಿ? ಮಮ್ಮಿಗೆ ನೋಡಕತ್ತ ನೋಡ್ರಿ. ಹ್ಞೂ ಇವತ್ತೊಂದಿನ ಟ್ರಿಪ್ ಹೊಡೆದು ನಾಳೆ ಬರೋಣ ಸೀದಾ. ಬಾಯ್ ಮಾಡು ಮಮ್ಮಿಗೆ. ಓ ಎಷ್ಟು ಮಸ್ತ್ ಐತೆ ನೋಡ್ರಿ ಮನೆ. ಓ ಏನ?
ಬಾದಾಮಿ ಗೋಡಂಬಿ ತಗೊಂಬ, ಪ್ಯಾಕೆಟ್ನಾಗ ಸಿಗುತ್ತೆ ಬಾದಾಮಿ ಗೋಡಂಬಿ.
ಹಾಂ ಆಯ್ತಾ, ಬರ್ತೀಯ ನೀನು? ಇಲ್ಲಿ ಮಟ್ಟ ಬಂದು ಚಲ್ ಚಲ್.
ಹೊಂಟ್ರೇನು ನಿಮ್ಮ ಅಪ್ಪನ್ಗಳು ಅಂಗಡಿಗೆ?
ಹ್ಞೂ let's
camera ನೋಡಕತ್ತಾನ ಬರೇ ಫೋನ್.
ಹ್ಞೂ ನೋಡ್ರಿ ಎಷ್ಟು ಮಸ್ತ್ ಐತಿ, ಹೆಂಗೆ ಮಾಡ್ತೈತಿ ನೋಡ್ರಿ ಅದು. ಒಳಗೆ ಹೆಂಗೆ ಓಡೋಗುತ್ತೆ ಕಟ್ಟ್ಯಾರ ಅದನ್ನು.
ಹಾಯ್ ಟಿಕ್ಳಿ ಹಚ್ಚ ಪಾಪು ನೋಡ್ರಿ ಹೆಂಗೆ ಗಾಡಿ ಹಾಕೊಂಡು ಅಡ್ಡಾಡತ್ತಾರ. ಅಂಥದ್ದೊಂದು ಗಾಡಿ ಇದ್ರೆ ಆರಾಮ ಹಾಕೊಂಡು ಹೋಗೋದಿತ್ತು. ಅದು ಸಣ್ಣದೈತೆ ಪಾಪು, ಇದ್ರಕಿನ್ನ ಮೂರು ತಿಂಗಳದ ನಾಲ್ಕು ತಿಂಗಳು ಇರ್ದಿರ್ಬೋದು. ಬಿಸಿಲು ಐತೆ ಒಂದು ಸ್ವಲ್ಪ, ಅದಕ್ಕೆ ಹೊರಗೆ ಕರ್ಕೊಂಬಂದೀನಿ. ತಂಡಿಲ್ಲ, ಜಾಸ್ತಿ ತಂಡಿದ್ರೆ ಹೊರಗೆ ಬರಕ್ಕೆ ಹಾಕಿದ್ದಿಲ್ಲ. ದೀಪ ಒಂದು ಸಲ ಹೇಳಂಗಿಲ್ಲ, ಅಲ್ಲಿ ಇದ್ದಾಗ ಒಂದು ಹೇಳ್ತಾಳೆ, ಮತ್ತೆ ಇಲ್ಲಿ ಬಂದಿಂದ ಫೋನ್ ಹಚ್ಚಿ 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 ಹೇಳ್ತಿರ್ತಾಳೆ, ಇನ್ನ ಬಂದೇನು, ಇನ್ನ ಅಲ್ಲೇ ಇದೇನು, ಅದು ತೊಗೊಂಬ ಇದು ತೊಗೊಂಬ ಅಂತ. ಒಂದೇ ಮಾತಿಗೆ ಸುಮ್ಮ ಆಗಂಗಿಲ್ಲ. ಗಜ್ರಿ ತೊಗೊಂಬ ಅಂದಳ, ಹಲ್ವಾ ಮಾಡ್ತಾನ, ಗಜ್ರಿ ಹಲ್ವಾ, ಗೋಡಂಬಿ ಬಾದಾಮಿ ಏಲಕ್ಕಿ ಕೊಡಿ, ಏಲಕ್ಕಿ. ಮನಿಗೆ ಬಂದ್ವಿ, ಯಾರೋ ಆಕಳ ಸಾಕತ್ತಾನ. ನಡ್ಕೋತ ಹೋಗಿದ್ವಿ, ಗಾಡಿ ತೊಗೊಂಡು ಹೋಗಿದ್ದಿಲ್ಲ. ಗಾಡಿ ಅಲ್ಲೇ ನಿಂತೈತಿ. ಗಾಡಿ ಟಯರ್ ಯಾಕೆ ಸೌದಂಗೆ ಕಾಣಕತ್ತಾವ. ಇನ್ನೂ ಒಂದು ಎಂಟೇನು ಒಂಬತ್ತು ಸಾವಿರ ಅಷ್ಟೇ ರನ್ನಿಂಗ್ ಆಗೈತೆ ಅದು. ಇಪ್ಪತ್ತು ಸಾವಿರ ಆಗಿಂದ ಚೇಂಜ್ ಮಾಡಿಸ್ ಟಯರ್. ದಿನ ಗಾಡಿ ಮೇಲೆ ಅಡ್ಡಾಡಿ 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 ರೂಢಿ ಆಗ್ಬಿಟ್ಟಿರ್ತಲ್ಲ. ಯಾವಾಗಾರ ಒಮ್ಮೆ ನಡ್ಕೋತ ಹೋಗಿ ಬಂದ್ರೆ ಅಷ್ಟು ದೂರ ಹೋಗಿ ಬಂದೇವು ಅಂತ ಅನ್ಸ್ಬಿಡುತ್ತೆ. ಬಾಗಿಲು ತೆಗೀರಿವ. ಹಾಂ ಅಲ್ಲ ತೆಗೀರಿ. ಹಾಂ ತೆಗಿ. ಏನು ಬಾಗ್ಲ ತೆಗಿಯಾಕ? ನೀ ಕಸ ಹುಡುಗ ಮುಟ್ಟ ಹೊರಗೆ ನಿಂದಿರ್ಬೇಕಂದ ಏನು? ಇದ್ಯಾರ್ದು ಕೋಳಿ ಪುಚ್ಚ
ನಿಂದ
ಶಿರಿದ ಇದು?
ಹೋಗ್ ಬಂದ್ರ್ಯಾ?
ಹೋಗಿ ಬಂದ್ವಿ ನೋಡ್ರಿ.
ಸುಸ್ತಾತನು?
ಸುಸ್ತಾತ್ ಮತ್ತ. ಇವನ್ ತೊಗೊಂಡು ಹೋಗ್ಬೇಕಲ್ಲ ಅದ್ರಾಗ, ಅದು ಸುಸ್ತು. ಒಬ್ಬನೇ ಅಂದ್ರೆ ಹೆಂಗೆ? ಎಲ್ಲ ಚಳ ಚಳ ಮಾಡಿ ಇಟ್ಟುಬಿಟ್ಟೆ ಅನ್ ಬರದ್ರು. ಹೋಗುವಾಗ ಬಾಂಡೆ ತಿಕ್ ಹೋಗಿದ್ದೆ ಎಲ್ಲ.
ಹ್ಮ್. ಅಯ್ಯೇ ಬಿಡು. ಹ್ಮ್.
ಅಯ್ಯೇ ಏನ್ ಮೈ ಮೇಲೆ ದೇವ್ರು ಬಂದಂಗೆ ಮಾಡ್ತೇನೆ.
ನೋಡ್ಬೇಕು ನಾವು ಬರ ಸುಳ್ಳ ಸುಳ್ಳು ಹೇಳ್ಕೊಂಡು.
ಸುಳ್ಳಲ್ಲ ಅಲ್ಲೇ ಕರೆ ಇಲ್ಲ ಮಗನ. ಹ್ಞೂ ಕರೆ. ಯಾರು ಸುಳ್ಳು ಹೇಳಕತ್ತಾರ, ಯಾರು ಕರೆ ಹೇಳಕತ್ತಾರ? ಮಮ್ಮಿ ಸುಳ್ಳು ಹೇಳ್ತಾರ, ಪಪ್ಪ ಸುಳ್ಳು ಹೇಳ್ತಾರ? ಹ್ಞೂ ಹ್ಞೂ ತಗೋಬಾ ನೀವು, ತೆಗಿಬಾ, ಬಿಚ್ಚು ಬರ್ರಿ ಅವನಿಗೆ, ಬಿಚ್ಚು ಹೋಗಿ ಬರ್ರಿ ತಳಗ. ಇಟ್ಟು ಎತ್ಕೊಂಡು ಅಡ್ಡಾಡ್ಬಿಟ್ರೆ ಸಾಕು, ಏನು ಬೇಡ ಇವನಿಗೆ.
ಊಟನೂ ಬೇಡ ಇದು ಬೇಡ.
ನಿನ್ನಯ ನಾಳೆ ನನ್ನಯ ಪಾಲೆ ಅಂತ. ಊಟ ಆಯ್ತಾ ದೀಪ?
ಇನ್ನ ಇಲ್ಲ ನೋಡು ಪ್ರೇಮ್, ಮಾಡಿಸ್ತೆ ಮಾಡಿಸ್ತೀನ, ಏನು ಮಾಡಿಲ್ಲ.
ಏನು ತಿಂದಿ?
ನೋಡ್ಗ ನೋಡ್ಗ ಬಾಕ ಮುಚ್ಚ ಹೋಗಲ್ಲಿ ಎಲ್ಲ ಹೊರಗೆ ಹೊಂಟೈತಿ.
ಇವ್ರಿಗೆ ತೋ ನಾವು ಹೋಗ್ತೀನಿ ಬಿಡು, ನಾವು ಬೆಡ್ರೂಮ್ ಒಳಗೆ ಹೋಗಿ ಮುಕ್ಕೊಂಬಿಡು ಮಗ.
ಬಾಕ್ಲ ಮುಚ್ಚ ಅಂತೀನಿ.
ನಾವು ತಗೋ ನೀನು, ನಾವು ಮುಕ್ಕೊಂಬಿಡಮ್ಲಿ ಮಗನೇ. ಆಹಾ ಹಾ ಹಾ, ಓಹೋ ಹೋ ಹೋ ಹೋ. ಹಾಕಕ್ಕೆ ಪುರ್ಸತ್ತಿಲ್ಲ ಅಳ್ತಾ ನೋಡ್ರಿ. ಎಷ್ಟೊತ್ತು ಎತ್ಕೊ ಅಡ್ಡಾಡಿನ ಅಡ್ಡಾಡ್ಯಾನ ಪಪ್ಪ ಅಂತ ಅನ್ನೋದು ಒಂದು ಸ್ವಲ್ಪ ಅರಡಿಯಂಗಿಲ್ಲ ನೋಡ್ರಿ ಅವರು. ಏನು ಮಕ್ಕಳಪ್ಪ ಅಂತೀನಿ ನಾನು. ಮೀನಾಕ್ಷಿ, ದೀಪಾಕ್ಷಿ, ಎಂಥ ಮಗನಿಗೆ ಜನ್ಮ ಕೊಟ್ಬಿಟ್ಟೆ ದೀಪಾಕ್ಷಿ.
ಹ್ಮ್.
ಅವ್ನು ಬಿಟ್ಟು ಬರಂಗಿಲ್ಲ ಮೊದ್ಲಿನಂಗೆ, ಈಗ ಮುಂದೆ ಇರ್ಬೇಕು. ಅಳ್ಳೋದು ಕಲ್ತ ನೀವು ಗುಳು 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 ಅಳ್ಕೋತ ಹೋಗ್ಬಿಡ್ತಾನ, ಅಳ್ಕೋತ ಹೋಗ್ಬಿಡ್ತಾನ, ಅಳ್ಕೋತ.
ನಿಮ್ಮದು ಮನಿ ಪನಿ ಒರೆಸ್ರಿ, ಜಳಕ ಪಳಕ ಮಾಡ್ರಿ. ನೋಡ್ರಿ, ಇಲ್ಲಿ ಅರ್ಧಂಬರ್ಧ ಬಿಟ್ಟು ಕೇಸಿಂದ ಹೆಂಗೆ ಹೋಗಿ ಕೂತಾಳ ಅಲ್ಲಿ. ಆ ಹುಡುಗನ ಜೋಡಿ ಆಟ ಆಡ್ಕೋತ.
ಜೋಳಿಗೆ ಸರ್ ನಿದ್ದಿ ಬಂದನ.
ನಿದ್ದೆ ಬಂದ್ರೆ ನಿದ್ದೆ ಮಾಡ್ಸು.
ಇಶಿ ಮಾಡತ್ತಾನ.
ಶೀ, ಚಂದ ಚಂದ ಹೇಳ್ತೀಯ. ಆರೂಪಕ, ಏ ಆರೂಪಕ, ಓನ್ರಿ ಪಕ್ಕ, ಓನ್ರಿ ಪಕ್ಕ, ಓನ್ ಪಕ್ಕ, ಆರು ಪಕ್ಕ, ನೀನು ಆರು ಪಕ್ಕ. ಮೂಗು ಏನು ಮನೆ ಮಾಡಿ ನೋಡು ಇವತ್ತ.
ಶಿಶಿ ಮಾಡತ್ತಾನ.
ಸಂಡಾಸ್ ಮಾಡಾಕತ್ತಾನ ಹಂಗೆ ಮೂಗು ಹಿಗ್ಗಿಸಿ ಟಿಣಿಕ್ ಟಿಣಿಕಿ ಟಿಣಿಕ್ನೇ ನೀನು. ಶೀ, ಗಲೀಜು ಗಲೀಜು ಮಾತಾಡಕತ್ತಿ. ಹೊರಗೆ ಬಂದು ಕುಂತೀವಿ ನಾವು ಇಬ್ರು. ಯಾಕೆ ಕುಂತೀವಿ?
ಯಾಕೆ ಕುಂತ?
ಯಾಕೆ ಹೊರಗೆ ಬಂದು ಕುಂತೀವಿ?
ಮನಿ ಒರ್ಸಾಕಂತ.
ನೋಡು, ಇಬ್ರು ಹೊರಗೆ ಹಾಕ್ಬಿಟ್ಟಿವಿ ನಮ್ಮ ಮನೆ. ನಾಲ್ಕು ದಿನ ತಣ್ಣಗಿತ್ತಂದ್ರೆ ಒಳ್ಳೆ ಚಲೋ ಆತ್ ನೋಡಿ.